ಏನು ಕರ್ನಾಟಕ ಗೃಹ ಸರ್ಕಾರ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಂಬಂಧ ಸಿದ್ದರಾಮಯ್ಯ ಸಾಹೇಬು ಅಧಿಕೃತವಾಗಿ ಇವತ್ತು ಚೆನ್ನಮ್ಮನ ವಿಜಯೋತ್ಸವ ಮತ್ತು ಜಯಂತ್ಯೋತ್ಸವವನ್ನು ಪ್ರಾರಂಭ ಮಾಡಿದ್ದರು ಅದರಿಂದ ಇವತ್ತು ಈ ರಾಜ್ಯದಲ್ಲಿ ಪ್ರತಿ ವರ್ಷ ಏನು ಕರ್ನಾಟಕ ಗೃಹ ಸರ್ಕಾರ ಪ್ರತಿಯೊಂದು ಊಟ ಜಿಲ್ಲಾ ಕಚೇರಿಗಳಲ್ಲಿ ಈ ಒಂದು ವಿಜಯೋತ್ಸವ ಹಾಗೂ ಜಯಂತಿ ಉತ್ಸವವನ್ನು ಆಚರಣೆ ಮಾಡುವುದಕ್ಕೆ ನಾವು ಕೂಡ ಮತಕ್ಷೇತ್ರದಿಂದ ಮುಂದೂರ ತಾಲೂಕಿನ ಉಭಯ ತಾಲೂಕಿನ ಅಡಿಯಲ್ಲಿ ಇಡೀ ಸಮಾಜದ ಬಗ್ಗೆ ಇವತ್ತು ಸರ್ಕಾರಿಯ ಈ ಒಂದು ಜಯಂತ್ಯೋತ್ಸವವನ್ನು ವಿಜಯೋತ್ಸವವನ್ನು ನಾವು ಇದೇ ದಿನಾಂಕ ಕೂಡ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂಲದ ಸೈಮದಲ್ಲಿ ನಮ್ಮ ಅಖಿಲ ಭಾರತದಲ್ಲಿ ನಂತ ಪಶ್ಚಿಮಿ ಸಮಾಜದಲ್ಲಿ ಈ ಒಂದು ವಿಶೇಷವಾದ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡಬೇಕು ನಮ್ಮ ಜಾಗರಣ್ರಸ್ಟ್ನ ಗೌರವ ಗೌರವ ಅಧ್ಯಕ್ಷರಾದಂಥ ಸನ್ಮಾನ್ಯ ಪ್ರಗನ್ನ ಮುಚ್ಚಿಗಿ ಅವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂಥ ಮಂಕಂಡ್ ಹಸೂರ್ ಹಸೂಜಿಯವರು ಮತ್ತು ನಮ್ಮ ಕಾರ್ಯದರ್ಶಿಗಳಾದಂಥ ಎಮ್ ಎಸ್ ಮದಾಕಿಯವರು ಮತ್ತು ಅನೇಕ ನಮ್ಮ ಎಲ್ಲ ನಮ್ಮ ತಾಲೂಕಿನ ನಂಬರ್ದು ಎಲ್ಲ ಸಮಾಜದಲ್ಲಿ ಹಿಡರು ಮತ್ತು ಈ ವಿಶಿಷ್ಟ ವಿಶೇಷ ಅಂದರೆ ಏನಂದ್ರೆ ಚೆನ್ನಮ್ಮನ ಚನ್ನ ವಿಜಯೋತ್ಸವ ಜಯಂತ್ಯೋತ್ಸವ ಕೇವಲ ವಿದಾಯಕ ಪಂಚಮ ಸಾರಿಗೆ ಸಮಾಜಕ್ಕಷ್ಟೇ ಸೀಮಿತವಾಗಿ ಆದ ಆದಂಥದ್ದು ಜಯಂತ್ಯೋತ್ಸವ ವಿಜಯೋತ್ಸವ ಅಲ್ಲ ಇದು ಇಡೀ ನಾಡಿನ సమస్త జనతీయ విజయోత్సవ జయంతోత్సవ ఇప్పుడు నాటి అనేక జయంతిత్సవ ఈ విజయోత్సవ స్వాతంత్రీ హోర ఈ దేశీ తగ్గ బాంతా స్వాతంత్రం పరిద సందర్భంలో బ్రిటిషర్ విరుద్ధ హోరట అనేక మంత్రిగా అది మూడు వీర సంఘీ రయ్యూ అందులో భాళత్వం ಇಸ್ಕಸ್ತಿ ಬಸಪ್ಪುಗಳಿರ್ಬೋದು ಎಲ್ಲರ ಭದ್ರಬೋದು ಇಂಥ ಅನೇಕ ಸಮಾಜದ ಏನು ಮುಖಂಡರು ಆ ಒಂದು ಹೋರಾಟದಲ್ಲಿ ಚೆನ್ನಮ್ಮನ ಜೊತೆಗೆ ಕಣ್ಣುಗಳನ್ನು ಎತ್ತಿರ್ತಾರೆ ನಮಗೆಲ್ಲ ಗೊತ್ತಿದೆ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಪ್ರಥಮವಾಗಿ ಚೆನ್ನಮ್ಮ ಬ್ರಿಟಿಷ್ ವಿರುದ್ಧ ಕಾಳಜನ್ನು ತುಂಬಿ ಕಣ್ಣುಗಳನ್ನು ಎತ್ತ ಪ್ರಥಮ ಮಹಿಳೆ ದೇಶದಲ್ಲೇ ಪ್ರಥಮ ಮಹಿಳೆ ವೀರಮಾಪ ಚೆನ್ನಮ್ಮ బహుతం విజయోత్సవం జయంతి ఉత్సవం గురువు మధ్య క్షేత్రాలు ఎలా ధర్మీయన వాళ్ళు సర్వధర్మూ ఈ ఆచరణ నాకు సరి నమ్మ సమాజ అనేక యువకులు మరి బస్సులు శివ ఈ ఇప్పటి తొంభై అక్టోబర్ ఇప్పర ఆచరణ మాకు నవ్వెల ము అదే ಈ ಒಂದು ಪತ್ರಿಕಾ ಗೋಷ್ಠಿಯ ಮುಖಾಂತರ ಇವತ್ತು ಮಾಧ್ಯಮ ಆಗಿರ್ಬೋದು ನಮ್ಮ ಹಿಂದುಗಳ ಮಾಧ್ಯಮ ಆಗಿರ್ಬೋದು ಅವರಿಗೆ ನಾನು ವಿಶೇಷವಾಗಿ ವಿನಂತಿ ಮಾಡಬೇಕಂದ್ರೆ ಈ ಒಂದು ವಿಜಯೋತ್ಸವವನ್ನು ಎಲ್ಲ ಧರ್ಮೀಯರನ್ನು ಒಳಗೊಂಡು ಅನೇಕ ಎಲ್ಲ ಸಮಾಜದ ಏನು ಗಾಮುಖ ಅಧ್ಯಕ್ಷ ಇರ್ಬೋದು ನಗರ ಘಟಕದ ಅಧ್ಯಕ್ಷ ಇರ್ಬೋದು ಮತ್ತು ಎಲ್ಲ ಸಮಾಜಗಳಲ್ಲೂ ಕೂಡ ಇವತ್ತು ಈ ಒಂದು ವಿಜಯೋತ್ಸವಕ್ಕೆ ಜಯಂತಿ ಉತ್ಸವಕ್ಕೆ నన్ను ఆహ్వాన చెప్తాను ఈ ఒక విశేషవాల ఆచరణ ఇవ్వకు యావే జయంతి ఉత్సవ ఆగి వీరసంగ రాయన్న ఆగి మహర్షి వాల్మీకివరగదు ఇవన్నీ దేవల్లి కల్ంబోరగదు ఇవ్వబోదు ఎలా కూడా ఈ నాడిగే తమదే అన్న ఈ నాడి శ్రమి ఇవన్నీ తమ జీవన్నే త్యాగమంతా ఇంకొక అనేక ಅವರ ಆಚರಣೆಯನ್ನು ಮಂಜು ಸಾರಿ ಸಮಾಜ ವಿಶೇಷವಾಗಿ ಎಲ್ಲರನ್ನೂ ಒಳಗೊಂಡು ಎಲ್ಲರನ್ನೇ ಕರ್ಕೊಂಡು ಮಾಡಿದಾಗ ಅದಕ್ಕೊಂದು ಅರ್ಥ ಬರುತ್ತೆ ನಿಜವಾದ ಭಾರತ ದೇಶದ ತತ್ವ ಸಿದ್ಧಾಂತಕ್ಕೆ ನಾವು ಒಂದು ಗೌರವವನ್ನು ಕೊಟ್ಟಂತೆ ಆಗುತ್ತೆ ಅನ್ನೋ ವಿಚಾರವನ್ನುಕೊಂಡು ಪ್ರಥಮವಾಗಿ ಈ ಬಾರಿ ಇವತ್ತು ನಾವು ಮೂವರು ಕ್ಷೇತ್ರದಲ್ಲಿ ಈ ಒಂದು ಆಚರಣೆಯನ್ನು ಪ್ರಾರಂಭ ಮಾಡಿ ಪ್ರತಿ ವರ್ಷ ಎಲ್ಲರ ಜಯಂತಿಯಲ್ಲೂ ಕೂಡ ಸಗವೇರಾಯಕ ಜಯಂತಿ ಆಗಿರ್ಬೋದು ಬಾರು ವಾಲ್ಮೀಕಿಯವರಾಗಿರ್ಬೋದು ಹೇಮಟ್ಟಿ ಮಲ್ಲವರಾಗಿರ್ಬೋದು ಹಸ್ಬೆಂಡ್ ಟಿಪ್ಪು ಸುಲ್ತಾನ್ ಆಗಿರ್ಬೋದು ಇವತ್ತೇನು ನಾವು ಅನೇಕ ನಾಡಿನ ಸಿದ್ದಸ್ಥರ ಜಯಂತಿ ಉತ್ಸವ ಮಾಡ್ತೀವಿ ಆ ಒಂದು ಜಯಂತ್ಯೋತ್ಸವವನ್ನು ಈ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತೈದರಿಂದ ಈ ರೀತಿ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲರ ಒತ್ತಡದ ಜಿಲ್ಲೆಯಲ್ಲಿ ಮತ್ತು ನಮ್ಮ ಸಮಾಜದ ಮುಖಂಡರ ಒಂದು ಚಿಂತನೆ ಕೂಡ ಅದಾಗಿತ್ತು ಆ ರೀತಿಯಲ್ಲಿ ಒಂದು ಆಚರಣೆಯನ್ನು ಆಚರಣೆ ಮಾಡಬೇಕು ಬಹಳ ಅದೂರವಾಗಿ ಮಾಡಬೇಕು ಅನ್ನೋದು ಕೂಡ ಎಲ್ಲರ ಒಂದು ಇಚ್ಛೆ ಆಗಿದೆ ಆದ ಕಾರಣ ನಾನು ಮಾಧ್ಯಮದ ಮುಖಾಂತರ ಸಮಸ್ತ ಹಿಂಗ ಕ್ಷೇತ್ರದ ಎಲ್ಲ ಸಮಾಜದ ಕುರಿವಯರಿಗೆ ಮತ್ತು ಎಲ್ಲ ಸಮಾಜದ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡಿಕೊಂಡಿದ್ದೇನೆ ಅವೆಲ್ಲರೂ ಈ ಆಚರಣೆಯಲ್ಲಿ ಭಾಗವಹಿಸಿ ಇನ್ನು ಮುಂದೆ ಒಂದು ನಾಳೆ ಹನ್ನೊಂದು ಮತ ಕ್ಷೇತ್ರದಲ್ಲಿ ವಿಶಿಷ್ಟವಾಗಿ ವಿಚಾರ ಒಂದು ಆಚರಣೆಯನ್ನು ಪ್ರಾರಂಭ ಮಾಡೋಣ ಅನ್ನೋ ಮಾತು ಕೂಡ ನಾವು ಈ ಸಂಬಂಧದಲ್ಲಿ ಯಾಕಂದರೆ ಮಕ್ಕಳು ವೀರಮಾತೆ ಚೆನ್ನಮ್ಮ ಜೊತೆಗೆ ಇತಿಹಾಸ ಪುಟಗಳಲ್ಲಿ ಪ್ರಥಮ ಮಹಿಳೆ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಗಣೇಶ್ ಬಂದ ಎತ್ತಿ ಅದರಲ್ಲಿ ಮುಖ್ಯವಾಗಿ ನಮ್ಮ ಸೈನ್ಯ ನಾಯಕರಾದಂಥ ವೀರಸಂಗೋಡಿ ನಾಯಣ್ಣನ ಒಂದು ಒಂದು ನೇತೃತ್ವದಲ್ಲಿ ನಡೆದಂಥ ಒಂದು ಹೋರಾಟ ಆ ಹೋರಾಟದಲ್ಲಿ ನಾವು ಇತಿಹಾಸ ಪುಟಗಳನ್ನು ಓದಿದ್ದೇವೆ ಅಲ್ಲಿ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಈ ಹೋರಾಟ ನೀಡಿಲ್ಲ ಇದು ದೇಶಕ್ಕಾಗಿ ನಡೆದಂಥ ಹೋರಾಟ ಯಾಕಂದರೆ ಆ ದೇಶಕ್ಕಾಗಿ ಹೋರಾಟ ಸಂದರ್ಭದಲ್ಲಿ ದೇಶದ ಎಲ್ಲರೂ ಕೂಡ ಆಚರಣೆ ಮಾಡಿದಾಗ ಎಲ್ಲ ಸಮುದಾಯಗಳೂ ಕೂಡ ಅದರಲ್ಲಿ ಭಾಗವಹಿಸಿದಾಗ ಅದಕ್ಕೆ ಒಂದು ಅರ್ಥಪೂರ್ಣ ಒಂದು ಅರ್ಥ ಸಿಗುವಂಥ ಸಾಧ್ಯ ಅನ್ನೋದನ್ನು ಅದುಕೊಂಡು ನಾವು ಈ ಆಚರಣೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಅದಕ್ಕೆ ನಮ್ಮ ಹುಡುಗ ಕ್ಷೇತ್ರದ ಎಲ್ಲ ಸರ್ವ ಜನಾಂಗ ಸರ್ವ ಜಗರದ ಅಧ್ಯಕ್ಷರಿಗೆ ನಾವು ವಿನಂತಿ ಮಾಡ್ತೇನೆ ಮತ್ತು ಅವರಿಗೆ ಅವರನ್ನು ಕೂಡ ಕೊಡ್ತೇವೆ ಆ ಮಂತ್ರ ಪತ್ರವನ್ನು ಕೊಡ್ತೇವೆ ಅವರ ಪತ್ರವನ್ನು ಕೂಡ ಕೊಡ್ತೇವೆ ಅದನ್ನರೂ ಬಂದು ಭಾಗವಹಿಸಿ ಈ ಆಚರಣೆಯನ್ನು ಆ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ನಾವು ಮಾತನಾಡಬೇಕಾಂತ